ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ವರ್ಗ ಸಮೀಕರಣಗಳ ಪಾಠದಿಂದ ಅಭ್ಯಾಸ 4.3ರಲ್ಲಿರುವಂತಹ ಕೆಲವೊಂದು ಪ್ರಶ್ನೆಗಳನ್ನು ಬಿಡಿಸೋಣ. ಪ್ರಶ್ನೆ ಹೇಗಿದೆ: 800 ಮೀಟರ್ ಸ್ಕ್ವೇರ್ ವಿಸ್ತೀರ್ಣವುಳ್ಳ ಮತ್ತು ಉದ್ದವು ಅದರ ಅಗಲದ ಎರಡರಷ್ಟಿರುವ ಒಂದು ಆಯತಾಕಾರದ ಮಾವಿನ ತೋಪನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಆಯತಾಕಾರದ ಒಂದು ಆಕೃತಿ ಇದೆ. ಇದನ್ನ ABCD ಅಂತ ಬರ್ಕೊಳ್ಳಿ. ಅಥವಾ ಈ ನಾನು ಬೋರ್ಡ್ ಏನಿದೆಯಲ್ಲ, ಕಪ್ಪು ಗ್ರೀನ್ ಬೋರ್ಡು, ಇದು ಕೂಡ ನಮಗೆ ಆಯತಾಕೃತಿಯಲ್ಲಿದೆ. ಅದೇ ಇದು ಆಕೃತಿ ಒಂದೇ ಆಗಿರ್ತದೆ. ಇಲ್ಲಿ 800 ಮೀಟರ್ ಸ್ಕ್ವೇರ್ ವಿಸ್ತೀರ್ಣ. ಸೊ ಈ ಒಂದು ಆಯತದ ವಿಸ್ತೀರ್ಣ ಎಷ್ಟಿದೆ? 800 ಮೀಟರ್ ಸ್ಕ್ವೇರ್. ಇಲ್ಲಿ ಉದ್ದವು ಅದರ ಅಗಲದ ಎರಡರಷ್ಟಿರುವ, ಅಂದರೆ ಇಲ್ಲಿ ನಮಗೆ ಅಗಲ ನಾವು ಎಕ್ಸ್ ಅಂತ ತೆಗೆದುಕೊಂಡ್ರೆ, ಎಕ್ಸ್ ಅಂತ ತೆಗೆದುಕೊಂಡಿದ್ದೀವಿ. ಆದರೆ ಉದ್ದ ಏನಾಗಿರ್ತದೆ? ಎರಡರಷ್ಟಿರುವ ಅಂತಂದ್ರೆಗಿನ 2x, ಎರಡ ಗುಣಲಬ್ಧ ಅಂತ. ಸೊ ಹೀಗೆ ನಾವು ವಿಸ್ತೀರ್ಣ ನಮಗೆ ಕೊಟ್ಟಿದ್ದಾರೆ. ಈಗ ನಾವು ಏನು ಮಾಡಬೇಕು? ಆ ಎರಡು ಬಾಹುಗಳನ್ನು AB ಒಂದು ಬಾಹು ಕಂಡುಹಿಡಿಬೇಕು ಮತ್ತು BC ಒಂದು ಬಾಹು ಕಂಡುಹಿಡಿಬೇಕು. ಬರ್ರಿ, ಇಲ್ಲಿ ಕೊಟ್ಟಿರೋ ದತ್ತಾಂಶ ಬರ್ಕೊಳ್ಳೋಣ. ಮೊದಲಿಗೆ ಆಯತದ ವಿಸ್ತೀರ್ಣವನ್ನು ಬರ್ಕೊಳ್ಳಿ. ಸೊ ಉದ್ದ ಇಂಟು ಅಗಲ, ಉದ್ದ ಇಂಟು ಅಗಲ. ಸೊ ಆಯತದ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ ನಮಗೆ? 800 ಮೀಟರ್. ಸೊ ಇಲ್ಲಿ ನಮಗೆ ಇದು ಇಕ್ವೇಶನ್ ನಂಬರ್ 1 ಅಂತ ತೆಗೆದುಕೊಳ್ಳಿ. ಇಲ್ಲಿ ನಾವು ಬರ್ಕೊಳ್ಳೋಣ, ಅಗಲ ಎಕ್ಸ್ ಆದರೆ ಅದರ ಉದ್ದ ಏನಾಗಿರ್ತದೆ? 2x, ಯಾಕಂದರೆ ಅಲ್ಲಿ ಬರೆದಿದ್ದೇವೆ. ಇವುಗಳನ್ನು ಇಕ್ವೇಶನ್ 1ರಲ್ಲಿ ಆದೇಶ ಮಾಡಿ. ಸೊ ಆಯತದ ವಿಸ್ತೀರ್ಣ ಎಷ್ಟಿದೆ? 800 is equal to ಉದ್ದ ಎಷ್ಟಿದೆ? 2x, ಅಗಲ ಎಷ್ಟಿದೆ? x. So 800 is equal to x into x, 2x square. So ನಮಗೆ ಎಕ್ಸ್ ಸ್ಕ್ವೇರ್ ಬೇಕಾಗಿದೆ. ಸೊ 800 ಡಿವೈಡೆಡ್ ಬೈ 2, ಈಚೆ ಬಂದರೆ ಡಿವೈಡೆಡ್ ಬೈ ಆಗುತ್ತೆ, ಬೈ 2, ಎಡ ಒಂದಳೆ ಎರಡು ನಾಲ್ಕು ಎಂಟು. So 400 x square is equal to 400. So ನಮಗೆ ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸ್ ಬೇಕಾಗಿದೆ. X equal to plus or minus root 400. So x is equal to plus or minus root 400ಗೆ ವರ್ಗಮೂಲ ಎಷ್ಟಿದೆ? ಅದು ವರ್ಗಮೂಲ 400ಕ್ಕೆ 20 ಇದೆ. 20 20 400. ಸೊ ಇಲ್ಲಿ ನಾವು ಪಾಸಿಟಿವ್ ವ್ಯಾಲ್ಯೂವನ್ನು ತೆಗೆದುಕೊಳ್ಬೇಕು. ಸೊ ಎಕ್ಸ್ ಬೆಲೆ ಪ್ಲಸ್ 20. ಸೊ ನೆಗೆಟಿವ್ ವ್ಯಾಲ್ಯೂವನ್ನು ತೆಗೆದುಕೊಳ್ಳಬಾರ್ದು, ಋಣಾತ್ಮಕ ಒಂದು ಬೆಲೆಯನ್ನು ನಾವು ತಿರಸ್ಕರಿಸಬೇಕು. ಯಾಕಂದರೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ದೂರ ಅಥವಾ ಇನ್ನು ಯಾವುದೇ ನಾವು ಒಂದು ಅಳತೆಯನ್ನು ಅಳತೆ ಮಾಡಬೇಕಾದ್ರೆ ಧನಾತ್ಮಕ ಸಂಖ್ಯೆಗಳೇ ನಮಗೆ ಬಳಕೆಯಲ್ಲಿದ್ದಾವೆ. ಆದ್ದರಿಂದ -20ಯನ್ನು ನಾವು ಬರೆಯೋದಿಲ್ಲ, ತಗೊಳ್ಳೋದಿಲ್ಲ. ಸೊ ಈಗ ನಮಗೆ ಇದು ಏನಾಗಿದೆ, ಎಕ್ಸ್ ಅನ್ನೋದೇನಾಗಿದೆ, ಅಗಲ. ಸೊ ಇಲ್ಲಿ ಬರೀತೇನೆ, ಅಗಲ is equal to X ಎಷ್ಟಾಗಿದೆ, 20 ಮೀಟರ್. ಅದೇ ರೀತಿಯಲ್ಲಿ ಉದ್ದ is equal to 2x, 2 into 20. So ಎಷ್ಟಾಗಿದೆ, 40 ಮೀಟರ್. ಸೊ ಈಗ ನಮಗೆ ಅಗಲ ಮತ್ತು ಉದ್ದ ಬಂದಿದೆ. ಈಗ ನಾವು ತಾಳೆ ನೋಡೋದಾದರೆ, ಸೊ ಅದರ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ, 800 ಮೀಟರ್ ಸ್ಕ್ವೇರ್. ಸೊ ನಮಗೆ ವಿಸ್ತೀರ್ಣ ಗೊತ್ತಿದೆ, ಉದ್ದ 8 ಅಗಲ. ಸೊ ಉದ್ದ 8 ಅಗಲ ಅಂತಂದ್ರೆಗಿನ ವಿಸ್ತೀರ್ಣ 800 is equal to ಉದ್ದ ಎಷ್ಟಿದೆ 400 ಇಂಟು ಅಗಲ ಎಷ್ಟಿದೆ 200. So 800 is equal to 800. So ಸಮವಾಗಿದ್ದಾವ. So ಸಮವಾಗಿದ್ದಾವ ಅಂದರೆ ನಾವು ಕಂಡುಹಿಡಿರ್ತಕ್ಕಂಥ ಬೆಲೆಗಳು ಉದ್ದ ಮತ್ತು ಅಗಲಗಳು ಸೇಮ್ ಸರಿಯಾಗಿದ್ದಾವೆ ಅಂತ. ವಿದ್ಯಾರ್ಥಿಗಳೇ, ಹೀಗೆ ನಮಗೆ ಈ ಪ್ರಶ್ನೆಯನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಂಡಿದ್ದೆ ಆದರೆ ನಮಗೆ ಸೂತ್ರಗಳು ಗೊತ್ತಿರಬೇಕು, ಆಕೃತಿಗಳ ವಿಸ್ತೀರ್ಣ, ಸುತ್ತಳತೆ ಮತ್ತು ಇನ್ನಿತರ ಬೇರೆ ಬೇರೆ ಆಕೃತಿಗಳ ಅವುಗಳೆಲ್ಲಗಳು ಸುತ್ತಳತೆ ವಿಸ್ತೀರ್ಣಗಳು ಗೊತ್ತಿದ್ದರೆ ಅವರು ಯಾವ ಒಂದು ಆಕೃತಿಯ ಒಂದು ಕೇಳಿರ್ತಾರೆ ಆ ಬಾಹುಗಳ ಅಳತೆ ಅವುಗಳನ್ನು ನಾವು ಕಂಡುಹಿಡಿಯಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳ್ತಾ ಈಗ ನಾವು ಆಯತವನ್ನು ಕಂಡುಹಿಡಿದಿದ್ದೇವೆ. ನೀವು ವರ್ಗವನ್ನು, ತ್ರಾಪಿಜ್ಯವನ್ನು, ಸಮಾಂತರ ಚತುರ್ಭುಜ, ಇನ್ನು ಬೇರೆ ಬೇರೆ ವಿಧದ ಆಕೃತಿಗಳ ಒಂದು ಸುತ್ತಳತೆ ವಿಸ್ತೀರ್ಣಗಳನ್ನು ನೆನಪಿಟ್ಟುಕೊಳ್ಳಿ. ಅವರು ಯಾವುದೇ ಥರದ ಆಕೃತಿ ಕೊಟ್ಟರು ಕೂಡ ನೀವು ಮಾಡೋ ಇದರ ಎಬಿಲಿಟಿ ಥರ ಇರಬೇಕಂತ ಹೇಳ್ತಾ ವಿದ್ಯಾರ್ಥಿಗಳೇ, ಮತ್ತು ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಪಠ್ಯಪುಸ್ತಕದಲ್ಲಿ ಯಾವುದಾದ್ರೂ ಸಮಸ್ಯೆ ಇದ್ದಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.